누가복음 2장 1절의 말씀은 우리가 너무나도 잘 알고 계시는 예수의 탄생을 나타낸 장면이라고 볼 수 있겠습니다.
ಲೂಕನು ಅಧ್ಯಾಯ 2 ವಚನ 1 ಇದು ನಮಗೆಲ್ಲರಿಗೂ ಬಹಳ ಪರಿಚಿತವಾದ ಯೇಸುವಿನ ಜನನದ ದೃಶ್ಯವನ್ನು ಚಿತ್ರಿಸುತ್ತದೆ. ಆ ಸಮಯದಲ್ಲಿ ಚಕ್ರವರ್ತಿ ಔಗುಸ್ತನು ಇದ್ದಕ್ಕಿದ್ದಂತೆ ಇಡೀ ರೋಮನ್ ಸಾಮ್ರಾಜ್ಯದಲ್ಲಿ ಜನಗಣತಿಯನ್ನು ತೆಗೆದುಕೊಳ್ಳಬೇಕೆಂದು ಆದೇಶವನ್ನು ಹೊರಡಿಸಿದನು.
이때 갑자기 가이사 아구스도가 천하에 호적령을 내렸습니다. 호적령을 내리니까 전부 자기 고향에 가서 이제 호적을 해야만 되는 이와 같은 상황이 되었습니다.
ಆದೇಶವನ್ನು ಹೊರಡಿಸಿದ ಬಳಿಕ ಎಲ್ಲರೂ ಹೆಸರು ಬರೆಸಿಕೊಳ್ಳುವುದಕ್ಕಾಗಿ ತಮ್ಮ ತಮ್ಮ ಊರುಗಳಿಗೆ ಹೊರಟರು. ಹೀಗೆ ದಾವೀದನ ಗೋತ್ರದವನಿಗೆ ಸೇರಿದ ಯೋಸೇಫನು ತನ್ನ ಹೆಂಡತಿ ಮರಿಯಳೊಂದಿಗೆ ಬೆತ್ಲೆಹೇಮೆಂಬ ದಾವೀದನೂರಿಗೆ ಹೋದನು.
이러니 요셉도 다윗의 집 족속이기 때문에 베들레헴이라는 다윗의 동네로 호적하기 위해서 이제 내려가게 된 것입니다. 예언을 바라보게 되면 미가서 5장에는 베들레헴에서 구주가 탄생하실 것을 이미 예수님께서 이 땅에 오시기 몇백 년 전부터 예언이 지금 되어 있었지 않습니까?
ಸತ್ಯವೇದದ ಪ್ರವಾದನೆಯನ್ನು ನೋಡುವಾಗ ಮೀಕನು ಅಧ್ಯಾಯ 5 ರಕ್ಷಕನು ಬೇತ್ಲೆಹೇಮಿನಲ್ಲಿ ಹುಟ್ಟುತ್ತಾನೆ ಎಂದು ಯೇಸು ಭೂಮಿಗೆ ಬರುವ ನೂರಾರು ವರ್ಷಗಳ ಮೊದಲೇ ಮುಂತಿಳಿಸಿತ್ತು, ಅಲ್ಲವೇ? ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಆ ಒಂದು ಪ್ರವಾದನೆಯನ್ನು ನೆರವೇರಿಸಲು ದೇವರು ಎಲ್ಲಾ ಘಟನೆಗಳನ್ನು ಆಯೋಜಿಸಿದರು.
다시 말해서 하나님께서는 그 한 가지의 그 예언을 이루기 위해서
ದೇವರು ರೋಮನ್ ಚಕ್ರವರ್ತಿ ಔಗುಸ್ತನು ಆದೇಶವನ್ನು ಹೊರಡಿಸಲು ಪ್ರೇರೇಪಿಸಿದರು ಮತ್ತು ಇದರ ಪರಿಣಾಮವಾಗಿ ಮರಿಯಳ ಪತಿಯಾದ ಯೋಸೇಫನು ತನ್ನ ಸ್ವಂತ ಊರಿಗೆ ಹಿಂದಿರುಗುವುದನ್ನು ಬಿಟ್ಟು ಬೇರೆ ದಾರಿಯಿರಲಿಲ್ಲ.
로마 나라의 아구스도라는 황제를 움직이셔서 결국 호적령을 내리게 하시고, 호적령이 내리니까 자동으로 마리아의 남편 요셉이 자기 고향으로 가지 않으면 안 되는 그런 입장이 되었습니다. 고향으로 가게 되니까 마리아가 거기에서 누구를 탄생시킵니까?
ಅವನು ತನ್ನ ಊರಿಗೆ ಹೋದಾಗ ಮರಿಯಳು ಯಾರಿಗೆ ಜನ್ಮ ನೀಡಿದಳು?
예수님께서 이제 그리 해서 이제 베들레헴에 태어나셨던 것입니다.
ಹೀಗೆ ಯೇಸು ಬೆತ್ಲೆಹೇಮಿನಲ್ಲಿ ಜನಿಸಿದರು.
만약에 호적령이 없었다면 나사렛에서 그냥 탄생하셨을 수도 있지 않겠습니까?
ಜನಗಣತಿ ಆದೇಶ ಹೊರಡಿಸದಿದ್ದರೆ ಯೇಸು ನಜರೇತಿನಲ್ಲಿ ಹುಟ್ಟುತ್ತಿದ್ದರು, ಅಲ್ಲವೇ?
이처럼 하나님께서는 그 한 가지 예언을 위해서도 온 우주를 움직이셔서라도 예언을 이루시고 예언을 성취시켜 오신 역사를 우리가 성경에서 바라보게 될 때에 참으로 보이지 않는 세계 속에서의 그 움직임, 이것을 이제 먼저 헤아릴 줄 알고 이해할 줄 알고 우리가 읽을 줄 알게 될 때에 비로소 하나님께서 허락하시는 은혜로운 믿음을 우리 모든 자녀들이 소유할 수 있으리라고 믿습니다.
ನಾವು ಸತ್ಯವೇದವನ್ನು ಅಧ್ಯಯನ ಮಾಡುವಾಗ ಒಂದೇ ಒಂದು ಪ್ರವಾದನೆಯನ್ನು ನೆರವೇರಿಸಲು ದೇವರು ಇಡೀ ವಿಶ್ವವನ್ನು ಯೋಜಿಸುವ ಪ್ರವಾದನೆಯ ನೆರವೇರಿಕೆಯನ್ನು ನಾವು ನೋಡಬಹುದು. ನಾವು ಮೊದಲು ಅದೃಶ್ಯ ಲೋಕದೊಳಗೆ ದೇವರ ಯೋಜನೆಯನ್ನು ಗುರುತಿಸಲು ಶಕ್ತರಾಗಿರಬೇಕು ಮತ್ತು ದೇವರ ಆಳವಾದ ಚಿತ್ತವನ್ನು ಅರ್ಥಮಾಡಿಕೊಳ್ಳಬೇಕು. ದೇವರು ತನ್ನ ಮಕ್ಕಳಿಗೆ ದಯಪಾಲಿಸುವ ಅನುಗ್ರಹವುಳ್ಳ ನಂಬಿಕೆಯನ್ನು ನಾವೆಲ್ಲರೂ ನಿಜವಾಗಿಯೂ ಹೊಂದಬಹುದು ಎಂದು ನಾನು ನಂಬುತ್ತೇನೆ. ನಾವು ನಮ್ಮ ನಂಬಿಕೆಯ ಜೀವನವನ್ನು ಅಂತಹ ರೀತಿಯಲ್ಲಿ ಬದುಕಲು ವಿಫಲವಾದರೆ ಬಾಹ್ಯ ನೋಟ ಮತ್ತು ಗೋಚರ ಸನ್ನಿವೇಶಗಳನ್ನು ಮಾತ್ರ ನೋಡುತ್ತೇವೆ.
만약에 그리하지 못하고 그냥 믿음 생활을 산다라고 한다면 늘 겉으로 바라보이는, 외적으로 바라보이는 그 상태와 상황만 우리가 볼 수밖에 없겠죠.
ಯೇಸು ಬೆತ್ಲೆಹೇಮಿನಲ್ಲಿ ಜನಿಸಿದರು ಎಂದು ಎಲ್ಲರಿಗೂ ತಿಳಿದಿದೆ.
예수님 베들레헴에 탄생하셨구나, 이 정도 알죠. 예수님이 베들레헴에 탄생되기까지 우주가 변경되어졌다는 사실에 대해서는 보이지 않는 세계 속에서의 하나님 영역 그 안에 있는 역사라고 볼 수 있겠습니다.
ಆದರೆ ಯೇಸು ಬೆತ್ಲೆಹೇಮಿನಲ್ಲಿ ಜನಿಸುವುದಕ್ಕಾಗಿ ಇಡೀ ವಿಶ್ವವೇ ಸಂಯೋಜಿತವಾಗಿತ್ತು ಎಂದು ಅನೇಕರು ಗ್ರಹಿಸಿಕೊಳ್ಳುವುದಿಲ್ಲ. ಈ ಇತಿಹಾಸವನ್ನು ಅದೃಶ್ಯ ಲೋಕದಲ್ಲಿ ದೇವರ ಕೆಲಸವೆಂದು ನೋಡಬಹುದು.
그래서 이런 모든 일들을 우리가 한 점 한 점 성경 가운데서 찾아내시고 발견하고 깨달아가면서 모든 역사는 하나님께서 움직여 주시고 운용하지 아니하시면 그 어떤 작은 결과물도 이 지상에서는 얻을 수가 없구나 하는 것을 다시금 우리가 이해해 볼 수 있는 중요한 예언의 한 장면이라고 볼 수 있겠습니다.
ಈ ರೀತಿಯಾಗಿ ನಾವು ಸತ್ಯವೇದದಲ್ಲಿ ಒಂದೊಂದಾಗಿ ಪ್ರವಾದನೆಯನ್ನು ಕಂಡುಹಿಡಿಯಬಹುದು ಮತ್ತು ಅರ್ಥಮಾಡಿಕೊಳ್ಳಬಹುದು. ಹಾಗೆ ಮಾಡುವಾಗ ಇದು ಪ್ರವಾದನೆಯ ಪ್ರಮುಖ ದೃಶ್ಯವಾಗಿದೆ ಎಂದು ನಾವು ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಎಲ್ಲ ಇತಿಹಾಸವು ದೇವರಿಂದ ಆಯೋಜಿಸಲ್ಪಟ್ಟಿದೆ ಮತ್ತು ಅವರ ಮಾರ್ಗದರ್ಶನವಿಲ್ಲದೆ ಈ ಭೂಮಿಯಲ್ಲಿ ಒಂದು ಸಣ್ಣ ಫಲಿತಾಂಶವನ್ನು ಸಹ ಸಾಧಿಸಲಾಗುವುದಿಲ್ಲ ಎಂದು ನಮಗೆ ಅರ್ಥವಾಗುವಂತೆ ಮಾಡುತ್ತದೆ.
이러니까 이제 골로새서 3장에서 위의 것을 찾고 하늘의 것을 항상 생각하라는 말씀을 주신 내용이라고 볼 수 있겠습니다.
ಇದರ ಮುಕ್ತಾಯವಾಗಿ ಕೊಲೊಸ್ಸೆಯವರಿಗೆ ಅಧ್ಯಾಯ 3ರಲ್ಲಿ ಬರೆದಿರುವ ಮಾತುಗಳನ್ನು ದೇವರು ನಮಗೆ ಏಕೆ ಕೊಟ್ಟಿದ್ದಾರೆಂದು ನಾವು ನೋಡಬಹುದು: ಮೇಲಿರುವಂಥವುಗಳ ಮೇಲೆ ಮನಸ್ಸಿಡಿರಿ.